ನಿರಂತರ ಅಧ್ಯಯನದಿಂದ ಯಶಸ್ಸು ಸಾಧ್ಯ. ಮಕ್ಕಳು ಜೀವನದಲ್ಲಿ ಗುರಿ ಹೊಂದಿದ್ದಲ್ಲಿ ಯಶಸ್ವಿಯಾಗಲು ಸಾಧ್ಯ ಎಂದು ಚಿಕ್ಕೋಡಿ ಚರಮೂರ್ತಿ ಮಠದ ಸಂಪಾದನಾ ಸ್ವಾಮೀಜಿಯವರು ಹೇಳಿದರು. ಅವರು ಚಿಕ್ಕೋಡಿ ಪಟ್ಟಣದ ಹೊರವಲಯದಲ್ಲಿರುವ ಘಟ್ಟಿ ಫಾರ್ಮ್ ಹೌಸ್ನ ಸಭಾಭವನದಲ್ಲಿ ಎಐಜಿ ಫೌಂಡೇಶನ್ ಹಾಗೂ ಗೆಳೆಯರ ಬಳಗದಿಂದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮಕ್ಕಳು ಉನ್ನತ ಶಿಕ್ಷಣ ಪಡೆದುಕೊಂಡು ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳ ಸೇವೆ ಮಾಡುವಂತೆ ಕರೆ ನೀಡಿದರು. ಸಾನ್ನಿಧ್ಯ ವಹಿಸಿದ್ದ ಗೋಗ್ವಾಡ ಬೌದ್ಧ ವಿಹಾರದ ಜ್ಯೋತಿ ಬಂದಜಿ ಅವರು ಮಾತನಾಡಿ, ನಾವು ಭಗವಾನ್ ತಥಾಗತ ಬುದ್ಧರ ತತ್ವ ಅಳವಡಿಸಿಕೊಳ್ಳಬೇಕಾಗಿದೆ. ಮನುಷ್ಯ ಒಳ್ಳೆಯ ವಿಚಾರ ಅಳವಡಿಸಿಕೊಳ್ಳಬೇಕು. ನಾವು ಮನಸ್ಸು ನಿಯಂತ್ರಿಸದೆ ಹೋದಲ್ಲಿ ನಮಗೆ ದುಃಖ ಕಟ್ಟಿಟ್ಟ ಬುತ್ತಿ. ನಮ್ಮ ಕರ್ಮಗಳು ಒಳ್ಳೆಯದಾಗಿದ್ದರೆ ನಮಗೆ ಸುಖ ತಾನಾಗಿ ಸಿಗುತ್ತದೆ ಎಂದರು. ಮಾಜಿ ಸಚಿವರಾದ ಎಬಿ ಪಾಟೀಲ್ ಅವರು ಮಾತನಾಡಿ, ಸಮಾಜದ ಪ್ರತಿಭಾನ್ವಿತ ಮಕ್ಕಳನ್ನು ಸನ್ಮಾನಿಸುವ ಮೂಲಕ ಸಮಾಜಮುಖಿ ಕಾರ್ಯ ಮಾಡಿದ್ದಾರೆ. ಅರವಿಂದ್ ಘಟ್ಟಿ ಅವರು ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಜ್ಞಾನಜ್ಯೋತಿ ಬಂತಜಿ ಅವರಿಗೆ ವಾಹನ ನೀಡಿರುವ ಕಾರ್ಯ ಶ್ಲಾಘನೀಯ ಎಂದು ಹೇಳಿದರು. ಅಡಿಷನಲ್ ಎಸ್ಪಿ ಶ್ರುತಿ ಎನ್ಎಸ್ ಮಾತನಾಡಿ, ಸೇವಾ ಮನೋಭಾವನೆ ಎಲ್ಲರಲ್ಲೂ ಇರುವುದಿಲ್ಲ. ಘಟ್ಟಿ ಅವರಲ್ಲಿ ಇಂತಹ ಸೇವಾ ಮನೋಭಾವನೆ ಇದೆ. ನಿರಂತರ ಅಧ್ಯಯನದಿಂದ ಯಶಸ್ಸು ನಿಶ್ಚಿತ ಎಂದರು. ಬಳಿಕ ಅಡಿಷನಲ್ ಎಸ್ಪಿ ಆರ್ಜಿ ಬಸರ್ಗಿ ಅವರು ಮಾತನಾಡಿ, ಘಟ್ಟಿ ಅವರು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ಅಧಿಕಾರಿಗಳನ್ನು ಸನ್ಮಾನಿಸುವ ಕಾರ್ಯ ಪ್ರಶಂಸನೀಯ ಎಂದರು. ಬಳಿಕ ನಿವೃತ್ತ ಎಸ್ಪಿ ವಿಜಯಕುಮಾರ್ ಸಂತೋಷ್ ಪ್ರಕಾಶ್ ಅನ್ವೇಕರ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಎಐಜಿ ಫೌಂಡೇಶನ್ ಅಧ್ಯಕ್ಷರಾದ ಅರವಿಂದ್ ಘಟ್ಟಿ, ಸುರೇಖಾ ಘಟ್ಟಿ, ರಮಾ ಮಾನೆ, ಬಿಎಸ್ ನಾಡ್ಕರ್ಣಿ, ವಿನೋದ್ ಚಿತ್ಳೆ, ಅಶೋಕ್ ಮಾಳ್ಗೆ, ಅರ್ಜುನ್ ಮಾನೆ, ಎಸ್ಎಲ್ ಎರ್ನಾಳೆ, ಸಿದ್ದು ಗಾಯ್ಗೋಳ್, ಸುದರ್ಶನ್ ತಮ್ಮನ್ನವರ್, ಎಂಆರ್ ಮುನ್ನೊಳ್ಳಿಕರ್, ರಘು ಸನದಿ, ಸುರೇಶ್ ಬ್ಯಾಕುಡೆ, ರಾವ್ ಸಾಹೇಬ್ ಫಕೀರೆ, ನಂದು ದರ್ಬಾರೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಾವು ಮೊದಲಿಂದ ಮಾಡ್ತಾ ಬಂದಿದ್ದು. ಇವತ್ತು ಈ 32ನೇ ವರ್ಷದ ಪಾದಾರ್ಪಣೆಯಲ್ಲಿ ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದಕ್ಕಿಂತಲೂ ಹೆಚ್ಚು.
ಲಕ್ಷ್ಮಣ ಉದ್ಬತ್ತಿ, ವರ್ಷ ಯುವರಾಜ್ ಶೆಟ್ಟಿ, ಶ್ರೇಯಾಂಕ್ ಮಹಾವೀರ್ ಗುಂಡಾಕೋಡ್, ಭಕ್ತಿ ವಿಶ್ವನಾಥ್ ಸುತಾರ್, ಅಮೂಲ್ಯ ಚಿದಾನಂದ ಸ್ವಾಮಿ. ಈ ಮಕ್ಕಳು ವೇದಿಕೆ ಕಡೆ ಬರಬೇಕು. ಎಲ್ಲ ಮಕ್ಕಳಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸುರೇಖಾ ಮೇಡಮ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳು. ಸತ್ಕಾರವನ್ನು ಸ್ವೀಕರಿಸಿದಂತಹ.
या ठिकाणी आपण ह्याचा सत्कार या ठिकाणी आपण करत आहोत. असं मान्य प्रत्येकाच्या या ठिकाणी पिढावरती
ಉತ್ಸವವನ್ನ ಆಚರಣೆ ಮಾಡ್ತಾ ಬಂದಿದ್ದೀವಿ. ಆ ಹಿನ್ನೆಲೆಯಲ್ಲಿ ನಾನು
MDRS Madalatti 97.12, Bhakti Vishwanath Sitar.
या ठिकाणी उपस्थितांच्या पैकी या ठिकाणी कुमारी शुंक यांच्या हस्ते या ठिकाणी आपण सत्कार करतो. अर्थातच 32व्या लग्नाच्या हस्ते या ठिकाणी आपण करतो आहोत. इथं टाळ्या जरा वाढ करायला प्रयत्न वाटतं, काय हरकत नाही. खूप सुंदर कार्यक्रम पुढच्या अर्धा तास आपण या ठिकाणी प्रयत्न द्यायचा आहे आणि हा वेळेनुसार हा कार्यक्रम आपण या ठिकाणी संपर्क करण्याचा प्रयत्न या ठिकाणी आपण करतो. या ठिकाणी प्रकाश सोबत यांच्या हस्ते आपण या ठिकाणी करतो आहोत.
ಅಲ್ಲಿ ನನ್ನನ್ನಿಟ್ಟು ತಮ್ಮ ನುಡಿಗಳನ್ನ ಹೇಳಿದ್ದಾರೆ. ಸಂತೋಷ್ ಸಹೋದರ ಅಷ್ಟೇ ಅಲ್ಲ, ಅವ್ರ ಬ್ಯಾಚ್ನಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ನನ್ನನ್ನು ಅದೇ ರೀತಿ ನೋಡೋದು. ಬಹುಶಃ ನಾನು Belgaum to Bengaluru by road ಹೋಗ್ತಾ ಇದ್ರೆ ಅಲ್ಲಿ ಅವ್ರು ಇರಲಿ ಕಚೇರಿಯಲ್ಲಿ ಅಥವಾ ಇರದೇ ಇರಲಿ, ನನ್ನ ಊಟದ ಟೈಮ್ ಆಗಿದ್ರೆ ಊಟ, ಟೀ ಟೈಮ್ ಆಗಿದ್ರೆ ಟೀ, ಅವ್ರ ಆಫೀಸಲ್ಲಿ ಕೂತ್ಕೊಂಡು ನಾನು ಬಂದು ಪ್ರಯಾಣ ಬೆಳೆಸ್ದೆ. ಒಂದಿನ ನಾವು ನಮ್ಮ ಸ್ನೇಹಿತರೆಲ್ಲ ಬೆಂಗಳೂರಿಂದ ಬರ್ತಾ ಇದ್ದೀವಿ, 12 ಜನ ಇದ್ದೀವಿ, 2 ಗಾಡಿಗಳು. ನಾನು ಸುಮ್ಮನೆ ಟೀ ಕುಡ್ದು ಹೋಗ್ತೀವಿ ಅಂತ ಹೇಳಿದೆ. ಏ ಇಲ್ಲ, ನಾನು ನೀವು ಊಟ ಮಾಡ್ಬೇಕು. ಆಕ್ಚುಲಿ ಅವ್ರು ಚಿತ್ರದುರ್ಗ ಹೆಡ್ ಕ್ವಾರ್ಟರ್ದಲ್ಲಿ ಇರಲಿಲ್ಲ, ಆದರೂ ಕೂಡ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಕಳಿಸಿ ನಮ್ಮೆಲ್ಲರಿಗೂ ಕೂಡ ಒಂದು ಊಟದ ವ್ಯವಸ್ಥೆ ಮಾಡಿಸಿ ಆ ಒಂದು ತಮ್ಮ ಕಳಕಳಿ ಏನಿದೆ ಸಮಾಜದ ಬಗ್ಗೆ ಅಥವಾ ನಮ್ಮ ಬಗ್ಗೆ ಅದನ್ನ ಅಲ್ಲಿ ಅವ್ರು ತೋರಿಸ್ಕೊಟ್ಟಿದ್ದಾರೆ. ಮತ್ತೆ ಈಗೂ ಕೂಡ ನಮ್ಮ ಜೊತೆಗೆ ಯಾರಾದರೂ ಒಂದು ಕೆಲಸ ಮಾಡ್ಲಿಕ್ಕೆ ಬಯಸಿದ್ರೆ ಅವರು ಸಹಾಯ ಮಾಡ್ಲಿಕ್ಕೆ ಸಿದ್ಧರಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈ ಮಾತನ್ನ ಕರ್ನಾಟಕದಲ್ಲಿ ಬಹುಶಃ ಇತಿಹಾಸದಲ್ಲಿ ಚಿಕ್ಕೋಡಿಯ ಭೀಮನಗರದಿಂದ 5 ಜನ IAS ಅಧಿಕಾರಿಗಳಾಗಿದ್ದಾರೆ. ದಲಿತ ಸಮುದಾಯದಿಂದ 5 ಜನ IAS ಅಧಿಕಾರಿಗಳಾಗಿದ್ದಾರೆ. ಆದ್ರೆ ಈ ಸಮಾಜ ಎಲ್ಲಿದೆ, ನಾವು ಯಾವ ಕಡೆ ಹೋಗ್ತಾ ಇದೀವಿ ಅನ್ನೋದನ್ನ ತಿರುಗಿ ಕೂಡ ನೋಡಿಲ್ಲ. ಈ ಭಾವನೆ ಏನಾರ ಒಂದ್ ವೇಳೆ ಅವರಲ್ಲಿ ಇದ್ದಿದ್ರೆ ಇವತ್ತು ಈ ಚಿಕ್ಕೋಡಿ ತಾಲೂಕಲ್ಲ, ಚಿಕ್ಕೋಡಿ ಜಿಲ್ಲೆಯನ್ನ ಒಂದು ಉನ್ನತ ಜಿಲ್ಲೆಯನ್ನಾಗಿ ಮಾಡಬಹುದಾಗಿತ್ತು. ಆದ್ರೆ ಅವ್ರ ಸಮಾಜಕ್ಕಾಗ್ಲಿ ಅಥವಾ ಅವ್ರ ಕುಟುಂಬಕ್ಕೂ ಏನು ಕಾಣಿಕೆ ಇಲ್ಲ ಅವ್ರು.
ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ಏನು ಅದನ್ನ ಯಾವುದನ್ನು ಕೂಡ ನೆನಪಿಟ್ಕೊಳ್ಳದೆ ಅಥವಾ ಅದನ್ನ ತಲೆ ಕೆಡಿಸ್ಕೊಳ್ಳದೆ ನನ್ನ ಜೀವನದಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ ನಾನು ಮಾಡ್ತಾ ಬಂದಿದ್ದೀನಿ. ಈಗಾಗಲೇ ವಿದ್ಯಾರ್ಥಿಗಳಿಗಾಗಿ ಸುಮಾರು 2,50,000 ರೂಪಾಯಿಗಳ ಪುಸ್ತಕಗಳನ್ನ ಇಲ್ಲೇ ಲೈಬ್ರರಿಯಲ್ಲಿ ಅದನ್ನು ಪ್ರಾರಂಭ ಮಾಡಿದ್ದೀವಿ. ಯಾರು ಓದಬೇಕು ಅಂತ ಬಯಸ್ತೀರಿ ಅವರಿಗೆ ಇರ್ಲಿಕ್ಕೆ ರೂಮ್ ವ್ಯವಸ್ಥೆ ಇದೆ. IAS IPS ಮಾಡೋದಕ್ಕೆ ಅವರ ತಕ್ಕಂಥ ಪುಸ್ತಕಗಳನ್ನ ಈ ಕ್ಯಾಂಪಸ್ ಅಲ್ಲಿ ಇಟ್ಟಿದ್ದೀವಿ. ಅದರ ಸದುಪಯೋಗ ಅವ್ರು ಪಡ್ಕೊಳ್ಬೇಕು. ಇನ್ನು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅನ್ವೇಕರ್.
ಹೆಣ್ಮಕ್ಳು ಯಾಕೆ ಅಂದ್ರೆ ಆ ಊರಾಗ ಒಂದು ಹೆಣ್ಣು ಮಗು ಹುಟ್ಟಂದ್ರೆ 111 ಗಿಡ ಹಚ್ಚಿ ಬಿಡ್ತಾರ ಆ ಮನೆಯವ್ರು ಹುಡುಗ ಅವರು ಹೆಣ್ಣು ಹುಟ್ಟಿದ ಕೂಡಲೇ. ಅಂದ್ರೆ ಹೆಣ್ಮಕ್ಳನ್ನ ಎಷ್ಟು ಗೌರವಿಸ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ರಾಜಸ್ಥಾನದೊಳಗೆ ಪಿಪ್ಪಲತ್ರ ಅಂತ ಒಂದು ಹಳ್ಳಿ ಇದೆ. ಯಾಕಂದ್ರೆ ಹೆಣ್ಮಕ್ಳ ಸಂಖ್ಯೆ ಹೆಚ್ಚಾಗಬೇಕು, ಹೆಣ್ಮಕ್ಳು ಗೌರವ ಕೊಡಬೇಕು ಅಂತ ಅವರು ಆ ಊರನವರು ಈ ರೀತಿಯಾಗಿ ಗೌರವ ಕೊಡ್ತಾರೆ ಮರ ಹಚ್ಚುವ ಮೂಲಕವಾಗಿ. ಹೆಂಗ ಮರ ನೆರಳು ಕೊಡ್ತದೋ ಹಣ್ಣು ಕೊಡ್ತದ ಹಂಗ ಹೆಣ್ಮಕ್ಳು ಕೂಡ ಸಮಾಜಕ್ಕ ಮನೆತನಕ್ಕ ನೆರಳು ಕೊಡ್ತಾರೆ ಅನ್ನೋದಷ್ಟೊಳಗೆ ಆ ಕೆಲಸವನ್ನ ಆ ರಾಜಸ್ಥಾನದಲ್ಲಿ ಮಾಡ್ತಾರೆ. ಹಾಗೆ ನಮ್ಮಲ್ಲಿ ಕೂಡ ಇವತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ನೀವೇನಿದ್ರಲ್ಲ, ನೀವು ಕೂಡ ಮೇಡಮ್ ಹೇಳಿದ್ರಲ್ಲ, ಇವತ್ತು ಅವ್ರು IPS ಆಗಿದ್ದಾರೆ, ನೀವು ಕೂಡ IAS ಆಗ್ಬೇಕು, IPS ಆಗ್ಬೇಕು, KAS ಆಗ್ಬೇಕು. ನಮ್ಮ ಚಿಕ್ಕೋಡಿ ಭಾಗದಾಗ ಇಂಥವ್ರು ಅಧಿಕಾರಿ ಆದ್ರೆ ನಮ್ಮ ಚಿಕ್ಕೋಡಿ ಭಾಗಕ್ಕೂ ಒಂದು ದೊಡ್ಡ ಹೆಮ್ಮೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅರವಿಂದ್ ಗಟ್ಟಿಯವರ 32ನೇ ವಿವಾಹದ ವಾರ್ಷಿಕೋತ್ಸವ ಅದರ ನೆಪದೊಳಗ ಇಷ್ಟೆಲ್ಲ ಅನೇಕ ವಿಧಾಯಕ ಕಾರ್ಯಕ್ರಮಗಳನ್ನ ಅವ್ರು ಹಮ್ಮಿಕೊಂಡಿದ್ದಾರೆ. ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅಂತ ಹೇಳ್ತಾರೆ ಶರಣರು. ಗಂಡ ಹೆಂಡರ ಮನವೊಂದಾದರೆ ನಂದಾದೀಪ ಮಲ್ಲಯ್ಯ ಅಂತ ಹೇಳ. ಅಂದ್ರೆ ಇತ್ತಿತ್ತಲಾಗಿ ಮದುವೆ ಆಗಿರ್ತಾವ ಕೆಲವೊಂದು 3 ವರ್ಷ 4 ವರ್ಷ 5 ವರ್ಷ ಆತ ಸಾಕು ನಮಗ, ನೀವು ನೀವು ನೋಡ್ಕೊಂಡು ನಮ್ದು ನಾವು ನೋಡ್ಕೋತೀವಿ ಅಂತ ಹೇಳಿ ಈ ಡೈವರ್ಸ್ ಮಾಡೋದು ಬಹಳ ಮಂದಿಗೆ ಡೈವರ್ಸ್ ಇದು ಪಾಶ್ಚಾತ್ಯ ಸಂಸ್ಕೃತಿ. 5 ವರ್ಷ 10 ವರ್ಷ ಒಂದು ಅದೊಂದು ಬಾಂಡ್ ಅಗ್ರಿಮೆಂಟ್ ಮಾಡೋದು, ಆಮೇಲೆ ಮತ್ತೆ ಮತ್ತೊಂದು ಮದುವೆ ಆಗೋದು, ಹಿಂಗೆಲ್ಲ ಇತ್ತಿತ್ತ ಶುರುವಾಗ್ಯಾವ. ಆದ್ರೆ ಹಿಂದೆ ಒಮ್ಮೆ ಬ್ರಹ್ಮಗಂಟು ಕಟ್ಕೊಂಡು ಅಂದ್ರೆ ಜೀವ ಇರೋ ತನಕ ಜೊತೆಯಾಗಿರ್ತೀನಿ, ಅಗ್ನಿ ಸಾಕ್ಷಿಯಾಗಿ ನಾ ಇರ್ತೀನಿ ಅಂತ ತಿಳ್ಕೊಂಡು ಏನು ಮದುವೆ ಆಗ್ತಿದ್ರಲ್ಲ, ಅಂತಹ ಮದುವೆಗಳು ಇವತ್ತು ಉಳಿಬೇಕಲ್ಲ ಅಂತವಲ್ಲ. ನಮ್ಮಲ್ಲಿ ಪಾಶ್ಚಾತ್ಯ ಸಂಸ್ಕೃತಿ ಪ್ರಭಾವ ಹೋಗ್ಬಾರ್ದು. ನಾವು ಭಾರತೀಯ ಸಂಸ್ಕೃತಿಯಲ್ಲಿ ಅಂತಂದ್ರೆ ಒಮ್ಮೆ ಮದುವೆ ಆಯ್ತಂದ್ರೆ ಆ ಸತಿಪತಿಗಳು ಜೀವನ ಪೂರ್ತಿಯಾಗಿ ಅವರ ಸುಖ ದುಃಖದಲ್ಲಿ ಪಾಲ್ಗೊಳ್ಳಿ, ಗಂಡನ ಸುಖದಲ್ಲಿ ಹೆಂಡತಿ ಪಾಲ್ಗೊಳ್ಬೇಕು, ಹೆಂಡತಿಯ ಸುಖ ದುಃಖದಲ್ಲಿ ಗಂಡ ಪಾಲ್ಗೊಳ್ಬೇಕು. ಅಂದಾಗ ಆ ದಾಂಪತ್ಯ ಜೀವನ ಸುಖಮಯ ಆಗ್ತದೆ. ಇಂಥದ್ರೊಳಗ ಇತ್ತಿತ್ತಲಾಗಿ ಏನು ಸಿನಿಮಾದವರು ಇರ್ಬೋದು, ಮತ್ತೊಂದು ಬೇರೆ ಬೇರೆ ಇರ್ಬೋದು, ಅವ್ರು ನೋಡಿ ನಾವು ಕಲಿಬಾರ್ದು ಅಂತ ಸಂಸ್ಕೃತಿ ನಮ್ದಲ್ಲ. ಇವತ್ತು ಅರವಿಂದ್ ಗಟ್ಟಿ ಅವರ ಸಂಸ್ಕೃತಿ ನೋಡಿ, 32 ವರ್ಷ ಆದ್ರೂ ಗಟ್ಟಿ ಉಳಿಯುತ್ತಲ್ಲ ಈ ದಾಂಪತ್ಯ ಜೀವನ. ಇಂತಹ ಜೀವನಗಳು ನಮ್ಮ ಭಾರತೀಯ ಸಂಸ್ಕೃತಿಯ ಆದರ್ಶ ದಂಪತಿಗಳು ಅಂತ ಇಂಥವ್ರು ಕರೀತಾರೆ. ಇವರು ಆದರ್ಶ ದಂಪತಿಗಳು ಹಿಂಗಿದ್ರ ಮತ್ತೆ 2 ವರ್ಷ 3 ವರ್ಷಕ್ಕೊಮ್ಮೆ ಅವ ಆದರ್ಶ ದಂಪತಿಗಳ ಸಾಧ್ಯ ಇಲ್ಲ. ಆದಷ್ಟೊಳಗ ಇವತ್ತು ಅಂತಹ ಸಂಸ್ಕಾರ ಕೂಡ ನಮ್ಮಲ್ಲಿ ಉಳಿಲಿ ಅಂತ ತಿಳ್ಕೊಂಡು ಇವತ್ತು ನಾವು ಅವ್ರಿಗೆ ಆಶೀರ್ವಾದ ಮಾಡಿದೆವು. ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ, ಅವರೆಲ್ಲ ಸನ್ಮಾನ ಮಾಡಿದ್ದಾರೆ. ಈ ಮಾದರಿಯ ಆದರ್ಶ ದಂಪತಿಗಳ ಜೀವನಗಳು.
ಧಮ್ಮ ಇಷ್ಟು ಸಣ್ಣದಲ್ಲ. 40 ವರ್ಷ ಥೈಲ್ಯಾಂಡ್ ಅಲ್ಲಿ ಅಷ್ಟು ಎಜುಕೇಶನ್ ತಗೊಳ್ತಿದಾರೆ, ಆದ್ರೂ ಕೂಡ ಅವರಿಗೆ ಧಮ್ಮ ಗೊತ್ತಾಗಲಿರ್ಲಿಲ್ಲ. ನಮಗೂ ಗೊತ್ತಿಲ್ಲ, ನಾವು ಅಂತ ಜ್ಞಾನಿ ಅಂತ ಇಲ್ಲ. ಈಗ ನಾನು ಒಂದು ವರ್ಷ ಶ್ರೀಲಂಕಾಲಿ ಉಳ್ಕೊಂಡು ಧ್ಯಾನ ಮಾಡ್ಕೊಂಡು ಎಲ್ಲ ಕಲ್ಕೊಂಡು ಅಷ್ಟು ಬಂದೆ, ಆದ್ರೂ ನನಗಷ್ಟು ಇನ್ನೂ ಗೊತ್ತಿಲ್ಲ. ನಮಗೆ ಎಷ್ಟು ಗೊತ್ತಿದೆಯೋ ಅಷ್ಟು ನಾವು ನಿಮಗೆ ದಾನ ಮಾಡ್ತೇವೆ. ಇದಕ್ಕೆ ಅಂತಾರು ಸಬ್ಬದಾನಂಗ ಧಮ್ಮದಾನಂಗ ಜಿನಾತಿ. ಯಾಕಂದ್ರೆ ನನ್ನ ಹತ್ರ ಇದ್ದಿದ್ದು ಜ್ಞಾನ ನಿಮಗ ದಾನ ಮಾಡೋದು, ಅದೇ ಎಲ್ಲ ವಿಶ್ವದಲ್ಲಿ ದಾನ ದೊಡ್ಡದು ಅಂತ ಹೇಳಿ ನಾನು ಇಲ್ಲೇ ಮುಗಿಸ್ತೀನಿ. ಐತಿ ಲಾಸ್ಟು ಎಲ್ಲರೂ ಕೈ ಮುಗಿಸ್ರಿ, ಎಲ್ಲರೂ ಕೈ ಮುಗಿಸ್ರಿ. ನತ್ತಿ ಮೇ ಶರಣಂ ಬುದ್ಧೋ ಮೇ ಶರಣಂ ವರಂ ಏತೇನ ಸಚ್ಚವಜ್ಜೇನ ಹೋತು ಮೇ ಜಯ ಮಂಗಲಂ. ನತ್ತಿ ಮೇ ಶರಣಂ ಧಮ್ಮೋ ಮೇ ಶರಣಂ ವರಂ ಏತೇನ ಸಚ್ಚವಜ್ಜೇನ ಹೋತು ಮೇ ಜಯ ಮಂಗಲಂ. ನತ್ತಿ ಮೇ ಶರಣಂ ಸಂಘೋ ಮೇ ಶರಣಂ ವರಂ ಏತೇನ ಸಚ್ಚವಜ್ಜೇನ ಹೋತು ಮೇ ಜಯ ಮಂಗಲಂ. ಸಾಧು ಸಾಧು ಸಾಧು. ಸುಖಿಯೋ ಮಂಗಲೋ ಆಯು ವನೋ ಸುಖಂ ಬಲಂ. ಅದ್ರ ಇನ್ನೂ ಒಂದು ವಿಷಯ ಹೇಳೋದು ಬಿಟ್ಬಿಟ್ಟೆ. ಇವತ್ತು ನಮ್ಮ ಚಿಕ್ಕೋಡಿ ಡಾಕ್ಟರ್ ಅರವಿಂದ್ ಗಟ್ಟಿ ಸರ್ ಅವರು ಅವ್ರದ್ದೊಂದು ಸಮ್ಯಕ್ ಆಜೀವಿಕೆದಿಂದ ಈ ಧಮ್ಮಕ್ಕೆ ಒಂದು ಪ್ರಚಾರ ಪ್ರಸಾರಕ್ಕಾಗಿ ಒಂದು ಕಾರನ್ನು ಅವರು ಬಿಡುಗಡೆ ಮಾಡಿದರು. ಕೆಳಗಡೆ ಕಾರ್ ಇದೆ. ಈಗ ಯಾರಿಗ್ಯಾರಿಗೆ ಕೆಳಗೆ ಬರೋದಾಗುತ್ತೆ ಅಷ್ಟು ಬಂದು ಒಂದು ಸ್ವಲ್ಪ ಅವರಿಗೂ ಒಂದು ಸ್ವಲ್ಪ ಏನಂತೀವಿ ಅದಕ್ಕೆ, ಅವ್ರ ಕೈಯಿಂದ ನಮಗೆ ದಾನ ಮಾಡ್ಬೇಕಂತ ಹೇಳಿ ನಾವು ಒಪ್ಕೊಳ್ತೀನಿ. ಸಾಕು ಸಾಕು.
ಅರವಿಂದ್ ಗಸ್ತಿ 32 ವರ್ಷ ಆಯ್ತು ಮದುವೆ. ನನಗೆ ಮೊದಲಿಂದನೂ ಆತ್ಮೀಯ. ಯಾವಾಗ ಡಿಸ್ಟ್ರಿಕ್ಟ್ ಹೋಮ್ ಗಾರ್ಡ್ಸ್ ಕಮಾಂಡೆಂಟ್ ಇದ್ದಾಗ ವರ್ಷ ಒಂದು ಏನಾರ ಒಂದು ಕಾರ್ಯಕ್ರಮ ಮಾಡ್ಕೊತಿರ್ತಾರ. ಸುಮ್ ಕುಂತ ಇದೆಲ್ಲ ಇದು ಚಟ ಇಲ್ಲ. ಬಟ್ ಮಾಡೋದ್ರಿಂದ ಇವತ್ತು ವಿಶೇಷವಾಗಿ ನಮ್ಮ SP ಸಹೋದರಿ ಬಂದರೆ ಅವ್ರಿಗೂ ಕೂಡ ಸತ್ಕಾರ. ಎಲ್ಲಕ್ಕಿಂತ ಮೇಲಾಗಿ ಈ ಶಿಕ್ಷಣದಲ್ಲಿ ಅತಿ ಹೆಚ್ಚು SLC ಇರ್ಬೋದು, ಬೇರೆ ಬೇರೆ ವರ್ಗಗಳಲ್ಲಿ ಇರ್ಬೋದು, ಹೆಚ್ಚು ಯಾರು ಮಾರ್ಕ್ಸ್ ತಗೊಂಡಾರೆ ಅವರು ಸತ್ಕಾರ ಮಾಡೋದ್ರ ಜೊತೆ ಅದು ಅದ್ಭುತ ಕೆಲಸ. ಇದನ್ನು ನಾವು ಮಾಡಬೇಕು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವರು ಸತ್ಕಾರ ಮಾಡೋದ್ರಿಂದ ಅವ್ರಿಗೊಂದು ಹುರುಪು ಸಿಕ್ಕಂಗೆ ಆಗ್ತತೆ, ಮುಂದೆ ಉತ್ತೇಜನ ಕೊಟ್ಟಂಗೆ ಆಗ್ತದೆ. ಇದು ಸುಮ್ಮನೆ ಎಲ್ಲರೂ ಕೂಡ ಇವತ್ತಿಗೆ ಮಾಡೋದು ಪ್ರಶ್ನೆ ಇಲ್ಲ. ಈಗ ಹಲವಾರು ಬಾರಿ ಪ್ರತಿ ವರ್ಷ ಒಂದು 2-3 ಕಾರ್ಯಕ್ರಮ ಮಾಡ್ತಿರ್ತಾರೆ. ನಾನು ಒಂದು 3 ಕಾರ್ಯಕ್ರಮ ಬಂದೀನಿ, ಸುಮ್ಮನೆ ಇಲ್ಲ. ಇಂಥದೊಂದು ಏನಾರ ಒಂದು ಸಮಾಜಕ್ಕೆ ಒಳ್ಳೇದಾಗಬೇಕ, ಮಕ್ಕಳಿಗೆ ಒಳ್ಳೇದಾಗಬೇಕು, ಆ ದೃಷ್ಟಿಕೋನದಿಂದ ಕೂಡ ಇವತ್ತು ಈ ಕಾರ್ಯಕ್ರಮಗಳು ಹಮ್ಮಿಕೊಂಡು ಮಾಡ್ಕೊಂತ ಬಂದಾರೆ ಇವತ್ತು ಇಬ್ಬರು ದಂಪತಿಗಳು. ಅದೇ ರೀತಿ ಬಹಳ ಪ್ರಾಮುಖ್ಯವಾದ ವಿಷಯ ಇವತ್ತು ಬೌದ್ಧ ಗುರುಗಳಿಗೆ ಬೌದ್ಧ ಪ್ರಚಾರ ಮಾಡಲಿಕ್ಕೆ ಇವತ್ತು IIG foundation ವತಿಯಿಂದ ಒಂದು ಕಾರನ್ನು ಕೊಟ್ಟಿದ್ದಾರೆ. ಬಹಳಷ್ಟು ಜನ ಅವರು ಹೇಳಿದ್ರು ಇವತ್ತು ಸಮಾಜ ಹೆಸರು ಹುಡ್ಕೊಂಡು ಬಹಳಷ್ಟು ಜನ ಫಾಯ್ದೆ ತಗೊಂಡವ್ರು ಬಹಳ ಮಂದಿ ಇದಾರೆ. ಬಟ್ ಅರವಿಂದ ಗಸ್ತಿ ಏನು ಫಾಯ್ದೆ ಏನು ತಗೊಂಡಿಲ್ಲ, ಸಮಾಜ ಸೇವಾ ಮಾಡಕತ್ತಾರ. ನಾವು ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತೀವಿ. ಇದು ಬೌದ್ಧ ಪ್ರಚಾರಕ್ಕಾಗಿ ಗುರುಗಳಿಗೆ ಒಂದು ಕಾರ್ ಕೊಡೋದ್ರ ಸಾಮಾನ್ಯ ಮಾತಲ್ಲ. ಹಣ ಎಲ್ಲರ ಕಡೆ ಇರ್ತೈತಿ, ಅದಕ್ಕೆ ಕೊಡುವಂಥ ಭಾವನೆಗಳು ಬೇಕಲ್ಲ ನಾವು.
ದಿವಸ ನಾವು ಎಐಜಿ ಫೌಂಡೇಶನ್ ವತಿಯಿಂದ ಈ ಅರವಿಂದ ಘಟ್ಟಿ ಇವರ 32ನೇ ವಿವಾಹೋತ್ಸವ ನಿಮಿತ್ತ ಇಲ್ಲಿ ಸೇರಿದ್ದೀವಿ. ಆದರೆ ಇದು ನಿಮಿತ್ತ ಮಾತ್ರ. ಆದ್ರೆ ಈ ನಿಮಿತ್ತ ಸಾಧಿಸಿ ಅವರೇನು ಪ್ರತಿಭಾ ಪುರಸ್ಕಾರ ವಿದ್ಯಾರ್ಥಿಗಳು ಕೊಡ್ತಾ ಇದ್ದಾರ, ಇದು ಮಹತ್ವದ್ದು. ಈ ನಮ್ಮ ಭಾರತ ದೇಶ ಸುಸಂಸ್ಕೃತವಾಗಿ ಇರಬೇಕಂತಂದ್ರೆ ಇಂಥ ವಿದ್ಯಾರ್ಥಿಗಳಿಗೆ ಹುರಿದುಂಬಿಸಿ ಒಳ್ಳೆ ಸ್ಥಾನ ಪಡ್ಕೊಳ್ರಿ ಅಂಥೇಳಿ ಇದೊಂದು ಹೇಳಿಕೆ. ಈಗ ನೀವು ನಿಮ್ಮ ಮುಂದೆ ನೋಡ್ತೀರಿ, ಇಲ್ಲಿ ಶ್ರುತಿ ಮೇಡಮ್ ವಯಸ್ಸು ಎಷ್ಟು ಚಿಕ್ಕದು, ಆದ್ರೆ ಅಡಿಷನಲ್ SP ಅಂಥೇಳಿ ಬೆಳಗಾವಿಯಲ್ಲಿ ಅವರು ಕಾರ್ಯನಿರತರಾಗಿದ್ದಾರೆ. ಅದೇ ರೀತಿ ನೀವು ಸಹಿತ ತಮ್ಮ ಶಿಕ್ಷಣದಲ್ಲಿ ಮುಂದುವರೆದು ಇಂಥ ದೊಡ್ಡ ದೊಡ್ಡ ಪೋಸ್ಟ್ ತಗೊಂಡು ಸಮಾಜ ಕಾರ್ಯ ಸಲುವಾಗಿ ಕಾರ್ಯನಿರತರಾಗಬೇಕು. ಮತ್ತೊಂದು ಹೇಳೋದಂತಂದ್ರೆ, ನಾವು ನಮ್ಮಷ್ಟಕ್ಕೆ ನಾವು ನಮ್ಮ ಕೆಲಸ ಮಾಡೋದು, ನಮ್ಮ ಮನೆಗೆ ಹೋಗೋದು ಇಷ್ಟೇ ಇಲ್ಲ. ನಾವು ಸಮಾಜ ನಮಗೆ ಏನು ಕೊಟ್ಟಿದೆ ಆ ರೀತಿ ನಾವು ಇದರಿಂದ ಸಮಾಜಕ್ಕೆ ಕೊಡಬೇಕಾಗ್ತದೆ. ಅಂದ್ರೆ ದೇಶ ಬೆಳೀತದೆ. ಸುಸಂಸ್ಕೃತ ಸಮಾಜ ಇದ್ರೆ ನನಗನ್ಸದ ನಾಳೆ ಪೊಲೀಸ್ ಡಿಪಾರ್ಟ್ಮೆಂಟ್ನು ಜರೂರಿ ಇಲ್ಲ. ಯಾಕಂದ್ರೆ ಎಲ್ಲಿ ಸುಸಂಸ್ಕೃತ ಸಮಾಜ ಇರ್ತದೆ ಅಲ್ಲಿ ಕ್ರೈಮ್ಸ್ ಆಗೋದಿಲ್ಲ, ಎಲ್ಲಿ ಕ್ರೈಮ್ಸ್ ಆಗೋದಿಲ್ಲ ಅಲ್ಲಿ ಪೊಲೀಸರು ಬರೋದು ಸಂಬಂಧ ಬರೋದಿಲ್ಲ.
ಈಗ ನಮ್ಮದು ವಕೀಲರು.
ಮೊಟ್ಟ ಮೊದಲನೇದಾಗಿ ನಾನು ಎಐಜಿ ಫೌಂಡೇಶನ್ನ ಅರವಿಂದ್ ಗಟ್ಟಿ ಮತ್ತು ಮೇಡಮ್ ಅವರಿಗೆ ನಾನು ವಾರ್ಷಿಕೋತ್ಸವ, ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಪ್ರಾರಂಭಿಸ್ತೀನಿ. ಮಾನ್ಯ ಬಸರಿಗೆ ಸರ್ ಅವರು ಹೇಳಿದರು, ಸುಮಾರು 25 ವರ್ಷಗಳಿಂದ ನಮಗೆ ಅರವಿಂದ್ ಗಟ್ಟಿ ಅವರು ಚಿರಪರಿಚಿತರು. ಆಲ್ಮೋಸ್ಟ್ ಆಲ್ ಪೊಲೀಸ್ ಇಲಾಖೆಯಲ್ಲಿ ಡಿಜಿದಿಂದ ಹಿಡ್ಕೊಂಡು ಒಬ್ಬರು ಕಾನ್ಸ್ಟೇಬಲ್ವರೆಗೂ ಸಹಿತ ಎಲ್ಲ ಅಧಿಕಾರಿ ಮಿತ್ರರು ಅವರಿಗೆ ಬಹಳ ಚಿರಪರಿಚಿತರು. ಯಾವುದಾದ್ರೂ ಅಧಿಕಾರಿಗೆ ತೊಂದರೆ ಆದ್ರೂ ಸಹಿತ ಅವರು ಬೆನ್ನೆಲುಬಾಗಿ ನಿಂತ್ಕೊಂಡು ಸಹಾಯವನ್ನು ಈಗಲೂ ಸಹಿತ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಅವರು ಮಾಡ್ತಿರುವಂತಹ ಈ ಸಮಾಜಮುಖಿ ಕೆಲಸಗಳನ್ನ ನೋಡಿದರೆ 100% ನಾವೆಲ್ಲರೂ ಸೇರಿಸಿ ಅವರಿಗೆ ಕೈ ಜೋಡಿಸ್ಬೇಕಾಗ್ತದೆ. ಯಾಕಂತಂದ್ರೆ ಮಾನ್ಯ ಎ ಬಿ ಪಾಟೀಲ್ ಸಾಹೇಬ್ ಹೇಳಿದರು, ಎಲ್ಲರ ಹತ್ರ ದುಡ್ಡು ಐತಿ, ರೊಕ್ಕ ಯಾರ ಹತ್ರ ಇಲ್ಲ, ಎಲ್ಲ ಕಡೆ ರೊಕ್ಕ ಐತಿ, ಅದು ಕೊಡೋದಿದೆಯಲ್ಲ ಬಹಳ ಮುಖ್ಯವಾಗಿದೆ. ಅದು ನಾವು ಏನಿದ್ರು ಸಹಿತ ಮನುಷ್ಯನ ಆತ್ಮ ಅಥವಾ ಜೀವ ಹೆಂಗಿರ್ತಂದ್ರೆ ಏನಿದ್ರು ಬರಲಿ, ಹಿಂಗೆ ಯಾರು ಮಾಡಲ್ಲ, ಎಲ್ಲ ಬರಲಿ ಬರಲಿ ಅಂತಿರ್ತಾರೆ. ಬಟ್ ಅರವಿಂದ್ ಗಟ್ಟಿ ಅವರು ಇವತ್ತು ನೋಡಿ, ಇವತ್ತು ಎಂಥ ಒಂದು ಪುಣ್ಯದ ಕೆಲಸ ಮಾಡಿದಾರೆ ಅಂತಂದ್ರೆ, ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ಬೌದ್ಧ ಗುರುಗಳಿಗೆ ಒಂದು ಕಾರನ್ನ ಸಹಿತ ಒಂದು ಕಾಣಿಕೆಯಾಗಿ ಕೊಡ್ತಾರಂತಂದ್ರೆ ಇದೇನು ಸಣ್ಣ ಮಾತಲ್ಲ, ಇದು ಭಾರಿ ದೊಡ್ಡ ಮಾತು. ಅದೇ ರೀತಿಯಾಗಿ ನಾವು ಓದುವಂಥ ಸಂದರ್ಭದಲ್ಲಿ ನಾವೇನು ಓದ್ತಾ ಇದ್ವಿ ಅವಾಗೆಲ್ಲ ನಾವು.
ಬಾಂಧವ್ಯ ಹೆಚ್ಚು ಕಡಿಮೆ ಒಂದು 25 ವರ್ಷದ ಮೇಲ್ಪಟ್ಟದಿದೆ. ನಾವು ಎಲ್ಲೆಲ್ಲಿ ಇಲಾಖೆಯೊಳಗೆ ಯಶಸ್ವಿ, ಏನೇ ಯಶಸ್ವಿ ಸಾಧಿಸಲಿ, ಪ್ರಮೋಷನ್ ಆಯಿತು, ಮುಖ್ಯಮಂತ್ರಿ ಪದಕ ಆಯಿತು, ರಾಷ್ಟ್ರಪತಿ ಪದಕ ಆಯಿತು, ಮೊದಲಿಗೆ ಸ್ಪಂದಿಸಿ ನಮ್ಮನ್ನು ಅಭಿನಂದಿಸುವಂತ ಕೆಲಸ ಮಾಡುವವರು, ಗುರುತಿಸಿ ಅಭಿನಂದಿಸುವಂತ ಕೆಲಸ ಮಾಡುವವರು ಗಟ್ಟಿ ಪರಿವಾರ. ಶ್ರೀಮತಿ ಗಟ್ಟಿ ಮೇಡಮ್ ಅವರು ಮತ್ತು ಅರವಿಂದ್ ಗಟ್ಟಿ ಅವರು ಇದ್ರು ನಮ್ಮ ಜೊತೆ, ಅವರು ಎಲ್ಡರ್ ಬ್ರದರ್ ಆಗಿ ನಮ್ಮ ಜೊತೆ ಇದ್ದಾರೆ. ನಾವು ಮಾಡುವ ಎಲ್ಲ ಕೆಲಸ ಕಾರ್ಯಗಳಿಗೆ, ಒಳ್ಳೆ ಕೆಲಸ ಕಾರ್ಯಗಳಿಗೆ ಅವರು ಶ್ರೀರಕ್ಷೆ ಇದೆ. ಸಾಕಷ್ಟು ಸಲ ನಮಗೆ ಗೊತ್ತಿಲ್ಲದೆ ನಮ್ಮ ಫೋಟೋಗಳು ಎಲ್ಲ ಹಾಕಿರ್ತಾರೆ. ನಮ್ಗೆ ಎಲ್ಲಾದ್ರೂ ಒಂದು ಸನ್ಮಾನ ಸಿಕ್ತು, ಪುರಸ್ಕಾರ ಸಿಕ್ತು, ಪ್ರಮೋಷನ್ ಸಿಕ್ತು, ಅಲ್ಲಿ ಗಟ್ಟಿ ಸಾಹೇಬ್ರಿಗೆ ಗೊತ್ತಾದ್ರೆ ಅದು ಮೊದಲಲ್ಲಿ ನಮ್ಮ ಫೋಟೋ ಅಲ್ಲಿ ರಾರಾಜಿಸ್ತವೆ. ಒಂದು ಚಿಕ್ಕ ಉದಾಹರಣೆ ಹೇಳ್ತಿದ್ದೀನಿ. ನಾನು ಅಥಣಿ DYSP ಆಗಿದ್ದೆ 2019ರಲ್ಲಿ, ಮೇ ಜೂನ್ ತಿಂಗಳಲ್ಲಿ.
ನಾನು ಇಲ್ಲಿ ಚಿಕ್ಕೋಡಿಗೆ ಫ್ಲಡ್ ರಿಲೇಟೆಡ್ ಮೀಟಿಂಗ್ ಕರೆದ್ರು DC ಅವರು. ಆಗಿನ DC Jayaram ಸಾಹೇಬ್ರ ಇದ್ರು ಮೋಸ್ಟ್ಲಿ, ಅಥವಾ ಇರ್ಬೋದು. ಫ್ಲಡ್ ರಿಲೇಟೆಡ್ ಬೊಮ್ಮನಹಳ್ಳಿ ಸಾಹೇಬ್ರಿದ್ರು, ಬೊಮ್ಮನಹಳ್ಳಿ ಸಾಹೇಬ್ರಿದ್ರು. ಫ್ಲಡ್ ರಿಲೇಟೆಡ್ ಒಂದು ಮೀಟಿಂಗ್ ಕರೆದಿದ್ರು. ನಾವು ಅಥಣಿಯಿಂದ ಈ ನಮಗೆಲ್ಲ ಫ್ಲಡ್ ಅಫೆಕ್ಟೆಡ್ ಏರಿಯಾ, ಅಥಣಿ ತಾಲೂಕ, ಚಿಕ್ಕೋಡಿ ತಾಲೂಕ, ನದಿ ದಂಡೆ ಎಲ್ಲ ನದಿ ಪಾತ್ರದಲ್ಲಿ ಬರುವಂತ ಎಲ್ಲ ಹಳ್ಳಿಗಳು ನಾವೇ ನೋಡ್ಕೋಬೇಕಾಗಿತ್ತು. ಮುಂದೆ ಮಹಾರಾಷ್ಟ್ರದಿಂದ ನೀರು ಬಿಡ್ತಾರೆ, ಅದು ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅಂತ ಅದಕ್ಕೊಂದು ರಿಲೇಟೆಡ್ ಒಂದು ಮೀಟಿಂಗ್ ಕರೆದಿದ್ರು. ಮೀಟಿಂಗ್ ಮುಗಿಸ್ಕೊಂಡು ವಾಪಸ್ ನಾನು ಅಥಣಿಗೆ ಹೋಗ್ಬೇಕು. ಮೀಟಿಂಗ್ ಮುಗಿಸ್ಕೊಂಡು ನಾನು ಅಥಣಿಗೆ ಹೋಗ್ಬೇಕು. ಅಥಣಿಗೆ ಹೋಗ್ತಾ ಇದ್ದೆ. ರೋಡ್ ಮಧ್ಯದಲ್ಲಿರುವಂತ, ಡಿವೈಡರ್ ಮಧ್ಯದಲ್ಲಿರುವಂತ ಲೈಟ್ ಕಂಬಗಳಿಗೆ ಕೆಲವೊಂದು ಫ್ಲೆಕ್ಸ್ಗಳು ಕಾಣ್ತಾ ಇದ್ವು. ನಾನು ಯಾರ್ಯಾರು ಫ್ಲೆಕ್ಸ್ ಹಾಕಿದಾರಲ್ಲಪ್ಪ, ಚೆನ್ನಾಗಿದಾವ, ಚೆನ್ನಾಗಿ ನೋಡ್ಕೊಂಡಿದ್ರೆ ಒಂದು ಎರಡು ಮೂರು ಪಾಸ್ ಆದ ಕೂಡಲೇ, ಅಯ್ಯೋ ನನ್ನ ತರನೇ ಇದಾವಲ್ಲ ಫ್ಲೆಕ್ಸ್, ನನ್ನ ಫೋಟೋ ಇದ್ದಂಗೆ ಇದಾವಲ್ಲ ಅಂತ ನೋಡಿದ್ರೆ ನನ್ನೇ ಫೋಟೋ ಹಾಕಿದಾರೆ ಅವರು. ಅವಾಗ ನಂದು ಪ್ರಮೋಷನ್ ಆಗಿತ್ತು ಆಸ್ SP ಆಗಿ, DYSP ಇಂದ SP ಆಗಿ ಪ್ರಮೋಷನ್ ಆಗಿತ್ತು. ನನ್ಗೆ ಗೊತ್ತೇ ಇಲ್ಲ.